ನನ್ನ ಜೀವನನೇ ಒಂದು ರೀತಿಯ ತೊಳಲಾಟ, ಕಲ್ಲು ಮುಳ್ಳಿನ ಹಾದಿ. ಜನ ಇವತ್ತು ನಾನು ಒಂದಿಷ್ಟು ಪ್ರಕಾಶಮಾನಕ್ಕೆ ಬಂದ ಮೇಲೆ ನಮಸ್ಕಾರ ಮಾಡೋರು, ಕೈ ಮುಗಿಯೋರು, ಅಭಿಮಾನಿಗಳು, ದ್ವೇಷಿಗಳು ಎಲ್ಲರೂ ಉಟ್ಕೊಂಡಿದ್ದಾರೆ. ಪ್ರಶಸ್ತಿ ಕೊಡೋರು ಕೂಡ ಉಟ್ಕೊಂಡಿದ್ದಾರೆ. ಇವತ್ತು ನೂರಾರು ಪ್ರಶಸ್ತಿ ಬಂದಿರ್ಬೋದು. ಆ ಪ್ರಶಸ್ತಿ ಬರೋದಕ್ಕಿಂತ ಮುಂಚೆ ನನ್ನ ಹಿಂದಿನ ನಡೆ ಇತ್ತಲ್ಲ, ಜೀವನದ ಪಥ ಇತ್ತಲ್ಲ, ಅದೊಂದು ರೋಚಕ. ಅದಕ್ಕೆ ಒಂದು ಸಣ್ಣ ಸಣ್ಣ ಕತೆಗಳನ್ನು, ನೈಜ ಕತೆಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ನನಗೆ ಶಾಲೆಗೆ ಹೋಗ್ಬೇಕು ಅಂತ ಆಸೆ, ಆದರೆ ಕಿತ್ತು ತಿನ್ನುವ ಬಡತನ ಶಾಲೆಗೆ ಕಳ್ಸೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೌದೆ ಹೊಡ್ಕೊಂಬ, ತೆಂಗಿನ ಮರ ಎಲೆಗಳು ತೊಗೊಂಡು ಬಾ ಅಂತ ನಮ್ಮಪ್ಪ ಕಳಿಸ್ತಾ ಇದ್ರು. ನಾನೇನು ಮಾಡ್ತಾ ಇದ್ದೆ ಅಂದರೆ, ಅಪ್ಪ ಹಿಂಗೆ ಕಳಿಸ್ತಾರಲ್ಲ ಅಂತ ಹೇಳಿ ತೋಟದ ಕಡೆ ಹೋದಾಗ ಆ ರಬ್ಬರ್ ಕಳ್ಳಿ ಇತ್ತು. ಆ ರಬ್ಬರ್ ಕಳ್ಳಿ ಹಾಲಿದೆಯಲ್ಲ, ಹಾಲನ್ನು ಈ ರೆಪ್ಪೆ ಮೇಲೆ ಹಾಕ್ಕೊಂಡು ಬಿಡ್ತಿದ್ದೆ. ಕಣ್ಣು ಊತ ಬಂದ್ಬಿಟ್ಟಿರು. ಒಂದು ವಾರಗಳ ಕಾಲ ಎಲ್ಲೂ ಹೋಗಂಗಿಲ್ಲ. ಹಾಗೆ ನನಗೆ ಸ್ಕೂಲಿಗೆ ಕಳಿಸಿದ್ರೆ ಕಣ್ಣು ಊದ್ಕೋತಿರ್ಲಿಲ್ಲ, ತೋಟಕ್ಕೆ ಕಳಿಸಿದ್ರೆ ಕಣ್ಣು ಊದ್ಕೊಳ್ಳೋವು. ಆಗ ಅಮ್ಮನಿಗೆ ಗೊತ್ತಾಯಿತು, ಓ ಇವನು ಸ್ಕೂಲ್ಗೆ ಹೋದರೆ ಸರಿ, ತೋಟಕ್ಕೆ ಹೋಗಂಗಿಲ್ಲ ಕೆಲಸಕ್ಕೆ ಅಂತ. ಆದರೆ ನಾನು ಮಾಡ್ತಾ ಇದ್ದಂಥ ಈ ಚಟುವಟಿಕೆ ಇತ್ತಲ್ಲ, ನನ್ನ ಮನಸ್ಸಿತ್ತಲ್ಲ, ತೋಟಕ್ಕೆ ಹೋದರೆ ಆ ಕಲ್ಲಿ ಹಾಲು, ರಬ್ಬರ್ ಕಳ್ಳಿ ಹಾಲು ಹಾಕ್ಕೊಳ್ತಿದ್ದೆ, ಊದ್ಕೊಂಬಿಡು. ಶಾಲೆಗೆ ಕಳಿಸ್ತಿದ್ರೆ ಖಂಡಿತ ಹಾಕೋತಿರ್ಲಿಲ್ಲ. ಆಗಲೂ ಶಾಲೆಗೆ ಹೋಗಬೇಕು ಅಂತ ಒಂದು ಕಾತರ ಇತ್ತು. ಅಷ್ಟು ಕಷ್ಟ ಬಿದ್ದಿದ್ದಕ್ಕೆ ಇವತ್ತು ನಿಮ್ಮ ಮುಂದೆ ಮಾತನಾಡ್ಲಿಕ್ಕೆ ಸಾಧ್ಯ ಆಗಿದೆ. ಅಂದರೆ ನನ್ನ ಮನಸ್ಸು ಕೂಡ ಏನೆಲ್ಲ ಮಾಡಿದೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಸಾಕ್ಷಿ.